ಹಾಸನಾಂಬ ದೇವಸ್ಥಾನದ ವಿವಿಧ ಕಾಮಗಾರಿಗಳ ಗುತ್ತಿಗೆಯನ್ನು ಒಬ್ಬರೇ ನಿರ್ವಹಿಸುತ್ತಿರುವ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಜಾತ್ರಾ ಮಹೋತ್ಸವದ ವಿದ್ಯುತ್ ಅವಘಡಕ್ಕೆ ಕಾರಣರಾದ ಅಧಿಕಾರಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಚರ್ಚೆಗೆ ಕಾರಣವಾಗಿದೆ. ಇದೇ ವೇಳೆ ಎಚ್ ಎಸ್ ಮನೋಹರ್ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನಾಂಬ ದೇವಸ್ಥಾನದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಜಾತ್ರಾ ಮಹೋತ್ಸವದ ವಿದ್ಯುತ್ ಅವಘಡಕ್ಕೆ ಖಾಸಗಿ ಗುತ್ತಿಗೆದಾರರು ಹೊಣೆಗಾರರಾಗಿದ್ದು, ಕ್ರಮ ಕೈಗೊಳ್ಳುವುದು ದೇವಸ್ಥಾನದ ಅಧಿಕಾರಿಗಳ ಜವಾಬ್ದಾರಿ. ಆದರೆ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಮತ್ತು ಅದೇ ಗುತ್ತಿಗೆದಾರರಿಗೆ ಪ್ರತಿ ವರ್ಷವೂ ಕೆಲಸ ನೀಡಲಾಗುತ್ತದೆ. ಅಧಿಕೃತ ಅನುಮತಿ ಪತ್ರವಿಲ್ಲದೆ ಈಗಾಗಲೇ ಸಿದ್ಧತೆ ಆರಂಭಗೊಂಡಿದ್ದು, ಇದರಿಂದ ಪಾರದರ್ಶಕತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳು ಎದ್ದಿವೆ ಅಂತ ಎಚ್ ಎಸ್ ಮನೋಹರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮನೋಹರ್ ಅಂತ, ಆ, ಹಾಸನದ ಗ್ರಾಮ ದೇವತೆ ಹಾಸನಮ್ಮ ತಾಯಿಯ ದೇವಿಯ ಭಕ್ತ. ಏನು ಈ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಹಾಸನದ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಒಂದು ಅವಘಡ ನಡೆದಿತ್ತು, ಅದು ತಮಗೆಲ್ಲರಿಗೂ ಗೊತ್ತಿದೆ. ಆ ಅವಘಡದಲ್ಲಿ ಯಾರು ಕಾರಣ ಅನ್ನೋದನ್ನು ನಾನು ಮಾಹಿತಿ ಹಕ್ಕನ್ನು ಸಮೇತ ತಗೊಂಡಾಗ ವಿದ್ಯುತ್ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕೊಡ್ತಾರೆ, ಗುತ್ತಿಗೆದಾರ ಯಾರಿದ್ದಾನೆ ಅವನ ಮೇಲೆ ಕ್ರಮ ತಗೋಬೇಕು ಅಂತ. ಆ ಆಧಾರದ ಮೇಲೆ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀನಿ. ಜಿಲ್ಲಾಧಿಕಾರಿಗಳು ಎ ಸಿ ಸೂಚನೆ ಕೊಡ್ತಾರೆ, ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ. ಅದೇ ಎ ಸಿ ಅಧಿಕಾರಿಗಳ ಹತ್ರ ಹೋದಾಗ ಎ ಸಿ ಅವರು ನನಗೊಂದು ಅರ್ಜಿ ಕೊಡ್ತಾರೆ, ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ಳಿ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ. ಆದ್ರೆ ಇಲ್ಲಿ ಗಂಟ ಎರಡು ವರ್ಷ ಆದ್ರೂ ಯಾವುದೇ ತರದ ಅಧಿ ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಂಡಿಲ್ಲ. ಒಬ್ಬನೇ ಗುತ್ತಿಗೆದಾರರನ್ನು ಕೊಡ್ತಾ ಬರ್ತಿದ್ದಾರೆ. ನಾನು ಅಧಿಕಾರಿಗಳಿಗೆ ಕೇಳ್ತಾ ಇರೋದು ಒಂದೇ ವಿಷಯ, ಅಲ್ಲಿ ಬರುವಂತ ಭಕ್ತಾದಿಗಳು ಮುಖ್ಯನ ನಿಮಗೆ, ಅವ್ರು ಹಾಕುವಂತ ಹಣ ಮುಖ್ಯನ ನನಗೆ ಮುಖ್ಯವಾಗಬೇಕಾಗಿದೆ. ಅವರಿಗೆ ಆದಂತಹ ಗಂಭೀರಗಳ ಗಂಭೀರವಾದ ಗಾಯಗಳಾದ ಸುಮಾರು ಜನಕ್ಕೆ ಅವ್ರ ಜೀವಕ್ಕೆ ಏನಾರು ಆಗಿದ್ರೆ ಯಾರು ಹೊಣೆ? ನಿಮ್ಮ ಮನೆಯವರು ಮಾತ್ರ ಸೇಫಾ, ಭಕ್ತಾದಿಗಳು ಸೇಫ್ ಅಲ್ವಾ? ಅವ್ರು ಬರುವಂತ ದುಡ್ಡು ಮಾತ್ರ ಮುಖ್ಯನ ನಿಮಗೆ? ಎ ಗ್ರೇಡಿಗೆ ಆದ್ಮೇಲೆ ಈ ಹಣ ಬರ್ತಾ ಇದೆ, ನೀವು ಬರೀ ಹಣದ ಕಡೆ ಗಮನ ಕೊಡ್ತಿದ್ರೆ ಭಕ್ತಾದಿಗಳನ್ನ ಸುರಕ್ಷಿತವಾಗಿ ದರ್ಶನ ಮಾಡಿಸ್ಬೇಕು ಅನ್ಕೊಂಡಿದ್ದೀರ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಯಾರು ಇಲ್ಲಿ ಗಂಟ ಇದ್ರ ಬಗ್ಗೆ ಇನ್ನೂ ಮಾಹಿತಿಗಳು ಕೇಳ್ತಾ ಇದ್ದೀನಿ, ಆ ಮಾಹಿತಿಗಳನ್ನು ಸಮೇತ ಅಧಿಕಾರಿಗಳು ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಈ ಸರಿನಾದ್ರೂ ಭಕ್ತಾದಿಗಳಿಗೆ ಕ್ಲೀನಾಗಿ ವ್ಯವಸ್ಥೆ ಆಗಬೇಕು, ಯಾವುದೇ ಅವಘಡ ನಡೆದಂಗೆ ಸುರಕ್ಷಿತವಾಗಿ ನಡೆಸಬೇಕು ಅನ್ನೋದನ್ನ ಕೇಳ್ಕೊಳ್ತಾ ನಾನು ಮನವಿ ಮಾಡಕ್ಕೆ ಬಂದಿದ್ದೀನಿ. ಇನ್ನೇನು ಕೆಲವು ನಿಮಿಷದಲ್ಲಿ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತಿದ್ದೇನೆ. ಗುತ್ತಿಗೆದಾರ ನಾಗ್ ಇವೆಂಟ್ಸ್ ಅಂತ, ಆ ನಾಗ್ ಇವೆಂಟ್ಸ್ ಅಂತ ವ್ಯಕ್ತಿಗೆ ಈ ಇಲ್ಲಿಗಂಟ ವಿದ್ಯುತ್ ಸರ ವಿದ್ಯುತ್ ಅಲಂಕಾರದನ್ನ ನಗರಸಭೆಯಲ್ಲಿ ಕೊಡ್ತಾ ಇದ್ರು. ಈ ಸಲ ಆಗ್ಲೇ ಡಿ ಯು ಡಿ ಸಿ ತಗೊಬಂದು ಗೊತ್ತೇ ಇಲ್ಲ, ಒಬ್ನೇ ಟೆಂಡರ್ ಹಾಕಿದಾನಂತೆ, ಅವನಿಗೆ ಆಗ್ಲೇ ಕೊಟ್ಟಾಗಿದೆ, ವರ್ಕ್ ಆರ್ಡರ್ ಕೊಟ್ಟಿಲ್ಲ ಅಂತ ಮೊನ್ನೆ ಬಂದು ನಾನು ಕೇಳಿದೆ, ಏನಕ್ಕೆ ಅವ್ರಿಗೆ ಆಗ್ಲೇ ಕೊಡ್ತಿದ್ದಾರೆ, ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ವಾ ಅಂತ. ಸರ್ ಇನ್ನೂ ವರ್ಕ್ ಆರ್ಡರ್ ಕೊಟ್ಟಿಲ್ಲ ಅಂತಾರೆ. ಅಲ್ಲೋಗಿ ಬೀದಿಲಿ ನೋಡಿದ್ರೆ ಆಗ್ಲೇ ದೀಪಗಳಾಗ್ತಿದ್ದಾನೆ. ಗುತ್ತಿಗೆದಾರ ಇನ್ಯಾವ ಲೆವೆಲ್ ಇದ್ದಾನೆ ಅಂದ್ರೆ ಅವನು ಒಬ್ನೇ ಹಾಕಿದ್ರೆ ಕ್ಯಾನ್ಸಲ್ ಮಾಡ್ಬೇಕು, ಕಾನೂನು ಪ್ರಕಾರವಾಗಿ ಒಬ್ನೇ ಗುತ್ತಿಗೆದಾರ ಹಾಕಿದ್ರೆ ಮತ್ತೆ ರೀಟೆಂಡ್ ಕರಿಬೇಕು. ಅವ್ನು ಹಾಕಿರೋದೇ ಒಬ್ಬ ಅಂತ ಅಧಿಕಾರಿ ಮೌಖಿಕವಾಗಿ ಹೇಳಿದ್ದಾರೆ, ಅದು ಇಲ್ಲಿ ಗಂಟ ಇದು ಮಾಡಿಲ್ಲ. ಇದ್ರ ಬಗ್ಗೆ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ, ಇದ್ರ ಬಗ್ಗೆ ಇದು ಮಾಡ್ತೀನಿ. ಬಂದು.
ಈ ಸಂದರ್ಭದಲ್ಲಿ ಎಚ್ ಎಸ್ ಮನೋಹರ್, ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.